ಹಾಯ್ ಮಕ್ಕಳ, ನಿಮಗೊಂದು ಚಿಕ್ಕದಾದ ಚೊಕ್ಕದಾದ ಕತೆ ತಂದಿದ್ದೀನಿ. ಆ ಕತೆ ಹೆಸರು ಮೊಲ ಮತ್ತು ಸಿಂಹ ಅಂತ. ಒಂದು ದೊಡ್ಡ ಕಾಡು ಇತ್ತು. ಆ ಕಾಡಲ್ಲಿ ಎಲ್ಲ ಪ್ರಾಣಿಗಳು ವಾಸ ಮಾಡ್ತಾಯಿದ್ರು. ಆ ಪ್ರಾಣಿಗಳಲ್ಲಿ ಒಬ್ಬ ರಾಜ ಇದ್ದ. ಆ ರಾಜನ ಹೆಸರು ಏನು ಅಂದರೆ ಸಿಂಹ ಅಂತ. ತುಂಬ ಬಲಿಷ್ಠನಾಗಿದ್ದ. ದಿನಾ ಪ್ರಾಣಿಗಳನ್ನ ತಿಂತಾ ಇದ್ದ. ಇದರಿಂದ ಎಲ್ಲ ಪ್ರಾಣಿಗಳು ತುಂಬ ಭಯಭೀತವಾಗಿದ್ದವು. ಒಂದು ದಿನ ಮೊಲ ಸಿಂಹದ ಹತ್ತಿರ ಹೋಗುತ್ತೆ, ಅಥವಾ ದಾರಿಲಿ ಹೋಗ್ಬೇಕಾದ್ರೆ ಸಿಂಹದ ಹತ್ರ ಮೊಲ ಹೋಗುತ್ತೆ. ತುಂಬ ಖುಷಿಯಿಂದ ಸಿಂಹ ಇನ್ನೇನು ತಿನ್ನಬೇಕು ಅನ್ನೋಷ್ಟರೊಳಗಡೆ ಮೊಲ ಕೇಳುತ್ತೆ, ನಂದೊಂದು ಮಾತು ನಡೆಸ್ಕೊಡು ಅಂತ. ನಿಂದೇನು ಮಾತು, ಸರಿ ಏನು ಹೇಳು ಅಂತ ಕೇಳುತ್ತೆ. ಆವಾಗ ಮೊಲ ಕೇಳುತ್ತೆ, ಏನಿಲ್ಲ, ನೀನು ನನಗೊಂದು ಮಾತು ಕೊಡು, ನೀನು ಯಾವಾಗಾದರೂ ತಿನ್ನು, ಆದರೆ ನಿನಗೆ ನಾನು ಸಹಾಯಕ್ಕಿರ್ತೀನಿ, ನಾನು ತಿನ್ನು ಅನ್ನೋವರೆಗೂ ಬೇಡ, ನೋಡೋಣ ಅಂತ ಹೇಳುತ್ತೆ. ನೀನು ಇಷ್ಟು ಚಿಕ್ಕವನಿದೀಯಾ, ನೀನು ನನಗೇನು ಸಹಾಯ ಮಾಡ್ತೀಯಾ ಅಂತ ಕೇಳುತ್ತೆ ಸಿಂಹ. ಆವಾಗ ಇರಲಿ ಬಿಡು, ನೋಡೋಣ, ಇವನಿಂದ ಏನಾದರೂ ಸಹಾಯ ಆಗ್ಬೋದು ಅಂದ್ಕೊಂಡು ಸುಮ್ಮನೆ ಆಗುತ್ತೆ. ಹಾಗೆ ಕೆಲವು ದಿನಗಳ ನಂತರ ಪ್ರಾಣಿಗಳು ಹುಡ್ಕೊಂಡು ಹೋಗುತ್ತೆ ಸಿಂಹ ತಿನ್ನೋದಕ್ಕೆ, ಬೇಟೆ ಆಡೋದಕ್ಕೆ. ಆದರೆ ಅಲ್ಲಿ ಬಲೆ ಬೇಟೆಗಾರರು ಇರ್ತಾರಲ್ಲ, ಆ ಬೇಟೆಗಾರರು ಬಲೆ ಹಾಕ್ತಾರೆ. ಆ ಬಲೆಯೊಳಗಡೆ ಸಿಂಹ ಸಿಗಾಕೊಳ್ಳುತ್ತೆ. ಕಿರ್ಚಾಡುತ್ತೆ, ಗರ್ಜಿಸುತ್ತೆ, ಯಾರಾದರೂ ಕಾಪಾಡಿ ಅಂತ ಕಿರ್ಚಾಡುತ್ತೆ. ಯಾರೂ ಇರಲ್ಲ. ಇದ್ರ ಧ್ವನಿ ಕೇಳಿಸ್ಕೊಂಡು ಏ ಇದು ಮೊಲ ಏನು ಮಾಡುತ್ತೆ, ಹೋಗಿ ಬಿಡಿಸುತ್ತೆ. ಅಲ್ಲಿಂದ ಎಲ್ಲ ಬಲೆನ ಕಚ್ಚಿ ಸಿಂಹನ ಬಿಡಿಸುತ್ತೆ. ಸಿಂಹ ಕೇಳುತ್ತೆ, ಇಷ್ಟು ಚಿಕ್ಕವನಿದೀಯಾ, ನನ್ನ ಹೆಂಗೆ ಕಾಪಾಡಿದೆ ಅಂತ. ಆವಾಗ ಮೊಲ ಹೇಳುತ್ತೆ, ಚಿಕ್ಕವರಾದ್ರೇನು ದೊಡ್ಡವರಾದ್ರೇನು ಅದಕ್ಕೇನಿಲ್ಲ ಸಂಬಂಧ, ಬಿಡಿಸ್ದೆ ನಾನು ಅಂತ. ಸರಿ, ನೀನು ಈಗ ಖುಷಿ ಇದ್ದೀನಿ ನಾನು, ನಿನ್ಗೇನು ಬೇಕು ಕೇಳು ಅಂತ ಹೇಳುತ್ತೆ. ಆವಾಗ ಏನಿಲ್ಲ, ನನ್ನ ನನ್ನ ಪಾಡಿಗೆ ಬಿಟ್ಬಿಡು, ನಿನ್ನ ಪಾಡಿಗೆ ನೀನು ಇದ್ಬಿಡು ಅಂತ ಕೇಳುತ್ತೆ. ಅದಕ್ಕೆ ಸಿಂಹಕ್ಕೆ ತನ್ನ ಜೀವ ಕಾಪಾಡ್ದದಕ್ಕೆ ಸರಿ ನೀನು ಹೋಗ್ಬಿಡು ಅನ್ನ ಅಂತ ಹೇಳುತ್ತೆ. ಆವಾಗ ಈ ಕತೆ ನೀತಿ ಏನು ಅಂದರೆ, ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ. ಬಾಯ್ ಮಕ್ಕಳ, ಬಾಯ್.